ಹೌದು ಸ್ನೇಹಿತರೆ, ಜೂನ್ ಮಂತ್ ಅಲ್ಲಿ ಮತ್ತೆ Thailand ಪ್ರವಾಸನ ಆರ್ಗನೈಸ್ ಮಾಡ್ತಾ ಇದೀನಿ. ಸೊ ಜೂನ್ ಮಂತ್ ಅಲ್ಲಿ ಐದು ದಿನದ Thailand ಪ್ರವಾಸದ ಡೇಟ್ ಜೂನ್ ಹದಿನೈದು. ಹೌದು, ಜೂನ್ ಹದಿನೈದು ಸಂಜೆಗೆ ಹೊರಡ್ತೀವಿ, ಜೂನ್ ಇಪ್ಪತ್ತಕ್ಕೆ ರಿಟರ್ನ್ ಬರ್ತೀವಿ. ಜೂನ್ ಹದಿನೈದಕ್ಕೆ ಐದು ದಿನದ Thailand ಪ್ರವಾಸಕ್ಕೆ ಯಾರೆಲ್ಲ ಜಾಯ್ನ್ ಆಗ್ಬೋದು ಅಂದ್ರೆ ಎಲ್ಲರೂ ಜಾಯ್ನ್ ಆಗ್ಬೋದು. ಫ್ಯಾಮಿಲಿ ಜಾಯ್ನ್ ಆಗ್ಬೋದು, ಕಪಲ್ಸ್ ಜಾಯ್ನ್ ಆಗ್ಬೋದು, ಮಕ್ಕಳು ಜಾಯ್ನ್ ಆಗ್ಬೋದು, ವಯಸ್ಸಾದವ್ರು ಜಾಯ್ನ್ ಆಗ್ಬೋದು, ಸೊ ಸ್ನೇಹಿತರು ಜಾಯ್ನ್ ಆಗ್ಬೋದು, ಇಂಡಿವಿಜುವಲ್ಸ್ ಜಾಯ್ನ್ ಆಗ್ಬೋದು. ಇದು ಗ್ರೂಪ್ ಟೂರ್ ಆಗಿರುತ್ತೆ. ನಿಮ್ಮೆಲ್ಲರನ್ನು ನಾನು ಕರ್ಕೊಂಡೋಗಿ Thailand ಪ್ರವಾಸನ ಮಾಡಿಸ್ಕೊ ಬರ್ತೀನಿ. ಈ ಐದು ದಿನದ ಪ್ರವಾಸದಲ್ಲಿ ಫ್ಲೈಟ್ ಆಗಿರ್ಬೋದು, ಟ್ರಾನ್ಸ್ಫರ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ತ್ರೀ ಸ್ಟಾರ್ ಫೋರ್ ಸ್ಟಾರ್ ಅಲ್ಲಿ ಸ್ಟೇ ಆಗಿರ್ಬೋದು, ಎಂಟ್ರಿ ಫೀಸಸ್ ಆಗಿರ್ಬೋದು, ಪ್ರತಿಯೊಂದು ನಾನು ನೋಡ್ಕೋತೀನಿ. ನಿಮ್ಮ ಪರ್ಸನಲ್ ಎಕ್ಸ್ಪೆನ್ಸ್ ಮಾತ್ರ ನೀವು ದುಡ್ಡು ತರಂಗಿದೆ. ಸೊ ಫುಡ್ ಇಂದ ಹಿಡಿದು, ಬೆಡ್ ಇಂದ ಹಿಡಿದು, ಟ್ರಾವೆಲ್ ಇಂದ ಹಿಡಿದು, ಫ್ಲೈಟ್ ಇಂದ ಹಿಡಿದು ಪ್ರತಿಯೊಂದನ್ನು ನಾನೇ ನೋಡ್ಕೊಡ್ತೀನಿ. ಸಂಪೂರ್ಣವಾಗಿ veg, non veg, Indian food ಇರುತ್ತೆ ಪ್ರತಿ ದಿನಾನು. ಈ ಐದು ದಿನದ Thailand ಪ್ರವಾಸದಲ್ಲಿ ನಾವು ಏನೇನೆಲ್ಲ ನೋಡ್ತೀವಿ ಅಂತಂದ್ರೆ, ಮೂರು ದಿನ ಪಟಾಯದಲ್ಲಿ ಇರ್ತೀವಿ, ಎರಡು ದಿನ ಬ್ಯಾಂಕಾಕ್ ಅಲ್ಲಿ ಇರ್ತೀವಿ. ಈ ಮೂರು ದಿನ ಪಟಾಯದಲ್ಲಿ ಟೈಗರ್ ಶೋ ತೋರಿಸ್ತೀವಿ, ಮತ್ತೆ ಕ್ರೊಕೊಡೈಲ್ ಶೋ ತೋರಿಸ್ತೀವಿ, ಅಲ್ಕಾಜಾರ್ ಶೋ ತೋರಿಸ್ತೀವಿ. ಸಂಪೂರ್ಣ ಫುಡ್ ಎಲ್ಲ ಇರುತ್ತೆ, ಸ್ಟೇ ಎಲ್ಲ ಇರುತ್ತೆ. ಅದ್ರ ಜೊತೆಗೆ ನಾನು ಟ್ರಾಪಿಕಲ್ ಗಾರ್ಡನ್ ಕರ್ಕೊಂಡು ಹೋಗ್ತೀನಿ, ಕೋರಲ್ ಐಲ್ಯಾಂಡ್ ಇರುತ್ತೆ. ಅದ್ರ ಜೊತೆಗೆ ಪಟಾಯ ಸಿಟಿ ಟೂರ್ ಇರುತ್ತೆ, ಜೊತೆಗೆ ಪಟಾಯದ ನೈಟ್ ಲೈಫ್ ನ ಎಕ್ಸ್ಪ್ಲೋರ್ ಮಾಡ್ತೀವಿ. ಬ್ಯಾಂಕಾಕ್ ಅಲ್ಲಿ ನಿಮಗೆ ಬ್ಯಾಂಕಾಕ್ ಟೂರ್ ಇರುತ್ತೆ, ಟೆಂಪಲ್ ಟೂರ್ ಇರುತ್ತೆ, ಅದ್ರ ಜೊತೆಗೆ ಕ್ರೂಸ್ ಡಿನ್ನರ್ ಇರುತ್ತೆ ನೈಟ್, ತುಂಬಾ ಅದ್ಭುತವಾಗಿರುತ್ತೆ. ಅದನ್ನಂತೂ ಸಖತ್ತಾಗಿ ಡಿಜೆ ಪಾರ್ಟಿ ಜೊತೆಗೆ ಎಂಜಾಯ್ ಮಾಡೋಣ ನಾವು ನೀವೆಲ್ಲ. ಅದ್ರ ಜೊತೆಗೆ ನಿಮ್ಗೆ ಬ್ಯಾಂಕಾಕ್ ಅಲ್ಲಿ ಶಾಪಿಂಗ್ ಮಾಡಕ್ಕೆ ಟೈಮ್ ಕೊಡ್ತೀವಿ. ಸೊ ಇದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋಣ. ಇದು ಸಿಂಪಲ್ ಆಗಿ ಮೇನ್ ಮೇನ್ ಹೇಳಿದೀನಿ, ತುಂಬಾ ಅಟ್ರಾಕ್ಷನ್ಸ್ ಇದೆ. ಸೊ ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋಣ. ಹೆಚ್ಚಿನ ಮಾಹಿತಿಗಾಗಿ ಮೇಲ್ಗಡೆ ನನ್ನ ನಂಬರ್ ಕಾಣಿಸ್ತಾ ಇದೆ ನೋಡಿ, ಅದು ಕಾಲ್ ಮಾಡಿ ಡೈರೆಕ್ಟ್ ಆಗಿ ನಾನೇ ನಿಮ್ ಜೊತೆ ಮಾತಾಡ್ತೀನಿ. ಎರಡು ರೀತಿ ಪ್ಯಾಕೇಜ್, ಒಂದು ಫ್ಲೈಟ್ ಟಿಕೆಟ್ ನ ನೀವೇ ಬುಕ್ ಮಾಡ್ಕೋಬಹುದು, ಯಾವ ಫ್ಲೈಟ್ ಅಲ್ಲಿ ನಾವು ಟ್ರಾವೆಲ್ ಮಾಡ್ತಾ ಇದೀವಿ ಅಂತ ಇನ್ಫಾರ್ಮೇಶನ್ ಕೊಡ್ತೀನಿ. ಇಲ್ಲ ಅಂತಂದ್ರೆ RV ಸಂಪೂರ್ಣವಾಗಿ ನೀನೇ ನೋಡ್ಕಪ್ಪ ಎಲ್ಲ ಅಂತಂದ್ರೆ ಖಂಡಿತ ನಾವು ವಿತ್ ಫ್ಲೈಟ್, ಸೊ ಮೊದಲೇ ಮಾಹಿತಿ ಕೊಟ್ನಲ್ಲ ಅದನ್ನೆಲ್ಲ ನಾವೇ ಇನ್ಕ್ಲೂಡ್ ಆಗಿ ನೋಡ್ಕೋತೀವಿ. ಫ್ಲೈಟ್ ಟಿಕೆಟ್ ನ ನೀವೇ ಬುಕ್ ಮಾಡ್ಕೋತೀನಿ ಅಂದ್ರೆ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಹೌದು ಸ್ನೇಹಿತರೆ, ಫ್ಲೈಟ್ ಟಿಕೆಟ್ ನ ನೀವೇ ಬುಕ್ ಮಾಡ್ಕೊಂಡ್ರೆ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಸೊ ಫ್ಲೈಟ್ ಟಿಕೆಟ್ ನ RV ನೀನೇ ನೋಡ್ಕೊ ಅಂದ್ರೆ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಹೌದು ಸ್ನೇಹಿತರೆ, ನಲವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಸೊ ಈ ಪ್ರೈಸ್ ಅಲ್ಲಿ ಬೆಸ್ಟ್ ಆಗಿ ಪ್ರೀಮಿಯಂ ಆಗಿ ನಿಮ್ಗೆ ಹೆಂಗ್ ಸರ್ವಿಸ್ ಕೊಡಬೇಕು ಅದನ್ನೆಲ್ಲ ಕರೆಕ್ಟ್ ಆಗಿ ಪ್ಲಾನ್ ಮಾಡಿದೀನಿ. ಆಲ್ರೆಡಿ ಟೂರ್ಗೆಲ್ಲ ಹೋಗಿದೀವಿ, ಆದ್ರೂ ವಿಡಿಯೋಗಳು ನಿಮ್ಗೆ ಬರುತ್ತೆ. ಸೊ ನನ್ನ ಜೊತೆ Thailand ಪ್ರವಾಸ ಮಾಡೋದು ಸಿಂಪಲ್. ನಿಮ್ಮ ಹತ್ರ ವ್ಯಾಲಿಡ್ ಪಾಸ್ಪೋರ್ಟ್ ಇರಬೇಕು, ಅದ್ರ ಜೊತೆಗೆ forty nine triple nine rupees booking amount ಅನ್ನ ಕೊಟ್ಬಿಟ್ರೆ ಸಾಕು, ನಾನು ನಿಮ್ಮನ್ನ ಐದು ದಿನ Thailand ಪ್ರವಾಸಕ್ಕೆ ಕರ್ಕೊಂಡು ಹೋಗ್ತೀನಿ. ನಮಸ್ಕಾರ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸದ್ಯದಲ್ಲೇ. ನಮಸ್ಕಾರ.